ಬೀದಿ ಬೀದಿಗಳನ್ನಲೆದು ನಾಕಾಣೆ ಜಮಹಾಕಿದ ಮಗುವೊಂದು ಹೇಳಿತು ಹೀಗೆ: ಅಮ್ಮ, ನೋಡಿಲ್ಲಿ, ನನಗೆ ಇವತ್ತು ಇಷ್ಟು ದುಡ್ಡು ಬಂದಿದೆ. ಇವತ್ತಾದರೂ ನನಗೆ ಟೀ ಬಂದ್ಬಿಟ್ಟು ಊಟ ಕೊಡಿಸ್ತಿ ಅಲ್ವಾ? ಕೆದರಿದ ತಲೆ, ಹರಿದ ಬಟ್ಟೆ, ಆದರೂ ನಾನು ಬದುಕಬಹುದು ಎನ್ನುವ ಛಲದೊಂದಿಗಿನ ಹೊಳಪಿನ ಕಂಗಳು. ಇಂದು ಹಸಿವು ನೀಗಬಹುದು ಎನ್ನುವ ಅಲ್ಪ ತೃಪ್ತಿಯೊಂದಿಗಿನ ಮುಗುಳುನಗೆ. ಹ್ಮ್, ಬದುಕು ಹೀಗೂ ಇರಬಹುದೇ? ಹಗಲಿಡೀ ದುಡಿದ ನಾಕಾಣೆಯು ಒಂದೊತ್ತಿನ ಹಸಿವು ನೀಗಿಸಲಿಕ್ಕಾಗುವಾಗ ಬದುಕಿನ ಕೊನೆ ಕೊನೆಯನ್ನು ಮಾಸಿದ ಬಟ್ಟೆ, ಅರೆಬರೆ ತುಂಬಿದ ಹೊಟ್ಟೆ ಹಸಿವಿನಿಂದಲೇ ಕಳೆಯುವಂತಾಗಬಹುದೇ?